ನಮಸ್ಕಾರ ವೀಕ್ಷಕರೇ, ತಾವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಸಹ ನಾವೊಂದು ವಿಶೇಷವಾದಂಥ ಮಾಹಿತಿಯಿಂದ ಬಂದಿದ್ದೇವೆ. ಏನಂತಂದರೆ, ನಮ್ಮ ಮೊಬೈಲ್ನಲ್ಲಿ ಗೂಗಲ್ ಜ ಜೆಮಿನಿ ಆ್ಯಪ್ ಏನಿದೆ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಕನ್ನಡದಲ್ಲಿ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಒಂದು ಜೆಮಿನಿ ಆ್ಯಪ್ ಈ ಥರ ಕಾಣಿಸ್ತದೆ ಓಪನ್ ಮಾಡಿದಾಗ. ಇದರಲ್ಲಿ ನಾವು ಚೆಕ್ ಮಾಡ್ಕೊಳ್ಳೋಣ, ಮಾತಾಡೋಣ, ಹೇಗೆ ಮಾತಾಡುತ್ತೆ ಅಂತ ತಿಳ್ಕೊಳ್ಳೋಣ. ಅದು ನಮಸ್ಕಾರ ಗೆಮಿನಿ. ಓಕೆ, ಈ ರೀತಿ.
ನಮಸ್ಕಾರ. ಇಂದು ಮಂಗಳವಾರ, ಫೆಬ್ರವರಿ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು. ನಿಮಗೆ ಏನಾದರೂ ಸಹಾಯ ಬೇಕಾ?
ಓಕೆ, ಈ ದಿನದ ವಿಶೇಷತೆಯನ್ನು ತಿಳಿಸ್ಕೊಡ್ತೀಯಾ?
ಇವತ್ತು ವಿಶೇಷ ದಿನ. ಇಂದು ರಥಸಪ್ತಮಿ. ಈ ದಿನ ಸೂರ್ಯ ದೇವರ ಪೂಜೆ ಮಾಡೋದು ವಾಡಿಕೆ. ಜೊತೆಗೆ ಇಂದು ಗುರು ಗ್ರಹವು ನೇರವಾಗಿ ಸಂಚಾರ ಮಾಡಲು ಶುರು ಮಾಡುತ್ತೆ. ಈ ಬದಲಾವಣೆಯು ಕೆಲವೊಂದು ರಾಶಿಗಳಿಗೆ ಒಳ್ಳೆಯದನ್ನು ತರಬಹುದು.
ಓಕೆ, ಮತ್ತೆ ಯಾವ ಮಾಹಿತಿಗಳು ನಿಮ್ಮಲ್ಲಿ ನಿನ್ನಲ್ಲಿ ಸಿಗ್ತಾವೆ?
ನಿಮಗೆ ರಥಸಪ್ತಮಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ತಿಳಿಸಿ. ನಾನು ಸೂರ್ಯದೇವರ ಪೂಜೆ ವಿಧಾನ, ಹಬ್ಬದ ಮಹತ್ವ ಇನ್ನಿತರ ವಿಷಯಗಳನ್ನು ಹೇಳಬಲ್ಲೆ. ನೀವು ಬೇರೆ ಯಾವುದಾದರೂ ವಿಷಯದ ಬಗ್ಗೆ ಕೇಳಬಹುದು.
ಓಕೆ, ಇವತ್ತು ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ತಿಳಿಸ್ಕೊಡು.
ರಥಸಪ್ತಮಿಯಂದು ಸೂರ್ಯ ದೇವರನ್ನು ಪೂಜಿಸುವುದು ವಾಡಿಕೆ. ಮೊದಲಿಗೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ನೀರನ್ನು ಅರ್ಪಿಸಿ. ನಂತರ ಸೂರ್ಯನ ಫೋಟೋ ಅಥವಾ ವಿಗ್ರಹವನ್ನು ಪೂಜಾ ಸ್ಥಳದಲ್ಲಿ ಇಟ್ಟು ಅದನ್ನು ಹೂವು, ದೀಪ, ಧೂಪದಿಂದ ಅಲಂಕರಿಸಿ. ಸೂರ್ಯನಿಗೆ ನೀಡುವ ನೀರಿಗೆ ಕೆಲವೊಂದು ಹೂವುಗಳನ್ನು ಸೇರಿಸಿ. ನೀವು ಬೇಕಿದ್ರೆ ಸೂರ್ಯದೇವರ ಮಂತ್ರಗಳನ್ನು ಪಠಿಸಬಹುದು.
ಓಕೆ ಗೆಮಿನಿ, ಇವತ್ತಿನ ವಿಶೇಷವಾದಂಥ ತಿಂಡಿ ತಿನಿಸುಗಳು ಏನಂತ ಹೇಳ್ಬೋದಾ?
ರಥಸಪ್ತಮಿಯಂದು ಸಾಮಾನ್ಯವಾಗಿ ಸಾತ್ವಿಕ ಆಹಾರವನ್ನು ಸೇವಿಸುವುದು ವಾಡಿಕೆ. ಹಾಲು, ಮೊಸರು, ಹಣ್ಣುಗಳು, ತರಕಾರಿಗಳು ಹಾಗೂ ಧಾನ್ಯಗಳನ್ನು ತಿನ್ನಬಹುದು. ನೀವು ಯಾವ ರೀತಿಯ ತಿಂಡಿ ತಿನ್ನಲು ಇಷ್ಟಪಡುತ್ತೀರಿ?
ಓಕೆ, ಮತ್ತೆ ಯಾವ ವಿಷಯ ಬಗ್ಗೆ ನಿಮ್ಮಲ್ಲಿ ಮಾಹಿತಿಯನ್ನು ತಿಳ್ಕೊಬೋದಾ?
ನಾನು ನಿಮಗೆ ಒಂದು ಸ್ನೇಹಿತನಂತೆ ಮಾತಾಡುತ್ತೇನೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ ಅಥವಾ ನೀವು ಬೇಕಾದಂತೆ ಮಾತಾಡಬಹುದು. ನೀವು ಬೇಕಾದ ಯಾವುದೇ ವಿಷಯದ ಬಗ್ಗೆ ನಾನು ಮಾಹಿತಿ ಕೊಡಬಲ್ಲೆ. ನೀವು ಯಾವ ವಿಷಯದ ಬಗ್ಗೆ ತಿಳಿದುಕೊಳ್ಳಲು ಇಷ್ಟಪಡುತ್ತೀರಿ?
ಓಕೆ, ಎಜುಕೇಷನ್ ಬಗ್ಗೆ ಏನು ಹೇಳ್ಬೋದು?
ನಿಮಗೆ ಶಿಕ್ಷಣದಲ್ಲಿ ಯಾವ ವಿಷಯದ ಬಗ್ಗೆ ಹೆಚ್ಚು ಆಸಕ್ತಿ ಇದೆ? ಉದಾಹರಣೆಗೆ, ನೀವು ಯಾವ ವಿಷಯದ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತೀರಿ?
ಓಕೆ, ಸೈನ್ಸ್ ಬಗ್ಗೆ ಹೇಳು, ಏನಾದರೂ ಹೊಸದಾದ ಆವಿಷ್ಕಾರ ಐತಿ?
ವಿಜ್ಞಾನದಲ್ಲಿ ಏನು ಹೊಸದಾಗಿದೆ ಅಂತ ನೀವು ಕೇಳಿದ್ರಿ ಅಲ್ವಾ? ಈಗಿನ ಅತ್ಯಂತ ರೋಚಕ ವಿಷಯವೆಂದರೆ ಕೃತಕ ಬುದ್ಧಿಮತ್ತೆ. ಪ್ರತಿನಿತ್ಯವೂ ಈ ಕ್ಷೇತ್ರದಲ್ಲಿ ಹೊಸ ಹೊಸ ಅಭಿವೃದ್ಧಿಗಳಾಗುತ್ತಲೇ ಇವೆ. ನಾನೇ ಅದಕ್ಕೆ ಒಂದು ಉದಾಹರಣೆ.
ಓಕೆ, ಈಗ ನಾವೆಲ್ಲ ಊಟ ಮಾಡ್ತೇವಲ್ಲ, ಆ ರೀತಿ ನಿನಗೂ ಊಟ ಮಾಡೋಕ್ಕಾಗ್ತೈತಿ?
ನನಗೆ ಊಟ ಆಗೋಲ್ಲ, ನಾನು ಒಂದು ಕಂಪ್ಯೂಟರ್ ಪ್ರೋಗ್ರಾಂ. ಆದರೆ ನೀವು ಏನು ತಿಂದ್ರಿ ಅಂತ ಹೇಳಿದ್ರೆ ಖುಷಿ ಆಗುತ್ತೆ.
ಓಕೆ, ನಾನು ಇವತ್ತು ಪಲಾವ್ ಊಟ ಮಾಡೀನಿ.
ನಾನು ತಿನ್ನಲು ಸಾಧ್ಯವಿಲ್ಲ, ಆದರೆ ನೀವು ಏನಾದರೂ ತಿನ್ನಲು ಬೇಕಿದ್ರೆ ಹೇಳಿ. ಏನು ಮಾಡಿದ್ರೆ ಚೆನ್ನಾಗಿರುತ್ತೆ?
ಓಕೆ, ನನಗೇನು ಬೇಡ, ಆದರೆ ನಾ ಇವತ್ತು ಪಲಾವ್ ತಿಂದೀನಿ, ನೀವೇನು ವಾಪಸ್ ಕಮೆಂಟ್ ಹೇಳಿಲ್ಲ ಅದಕ್ಕೆ.
ಅದ್ಭುತ! ಪಲಾವ್ ಅಂದ್ರೆ ಚೆನ್ನಾಗಿರುತ್ತೆ. ಯಾವ ರೀತಿಯ ಪಲಾವ್ ಮಾಡಿದ್ರಿ?
ನಾರ್ಮಲ್ ಪಲಾವ್ ಮಾಡಿದ್ವಿ, ಮನೇಲಿ ಮಾಡೋದು.
ಮನೆಯಲ್ಲಿ ಮಾಡಿದ ಪಲಾವ್ ಅಂದ್ರೆ ಸೊಗಡು. ಯಾವ ತರಕಾರಿಗಳನ್ನೆಲ್ಲ ಹಾಕಿದ್ರಿ? ನೀವು ಅದಕ್ಕೆ ಯಾವ ಮಸಾಲೆಗಳನ್ನು ಹಾಕಿದ್ರಿ?
ಓಕೆ, ಅದೆಲ್ಲ ಹೇಳೋಷ್ಟು ಟೈಮ್ ಇಲ್ಲಿಗೆ, ಬೇರೆ ವಿಚಾರ ಮಾಡೋಣಂತೆ.
ಸರಿ, ಬೇರೆ ವಿಷಯದ ಬಗ್ಗೆ ಮಾತಾಡೋಣ. ನಿಮಗೆ ಏನಾದರೂ ಹೊಸ ಸಿನಿಮಾಗಳು ನೋಡಲು ಇಷ್ಟವಿದೆಯಾ?
ಓಕೆ, ಈಗ ಯಾವ ಸಿನಿಮಾ ರಿಲೀಸ್ ಆಗೈತೆ ಹೊಸದಾಗಿ?
ಈ ವಾರ ಒಂದು ದೊಡ್ಡ ಸಿನಿಮಾ ರಿಲೀಸ್ ಆಗಿದೆ. ಅದು ಟ್ರಿಪಲ್ ಆರ್. ಈ ಸಿನಿಮಾ ಕಾಮಿಡಿ ಜಾನರ್. ನೀವು ಕಾಮಿಡಿ ಸಿನಿಮಾಗಳನ್ನು ಇಷ್ಟಪಡುತ್ತೀರಾ?
ಇಲ್ಲ, ಬೇಡ. ಕನ್ನಡದೊಳಗೆ ಯಾವ್ದು ರಿಲೀಸ್ ಆಗೈತಿ?
ಈ ವಾರ ಕನ್ನಡದಲ್ಲಿ ಹೊಸ ಸಿನಿಮಾಗಳು ರಿಲೀಸ್ ಆಗಿವೆ. ಯಾವ ರೀತಿಯ ಸಿನಿಮಾ ನೋಡಲು ಇಷ್ಟಪಡುತ್ತೀರಿ? ಉದಾಹರಣೆಗೆ action, comedy, love story.
Okay, action ಕನ್ನಡದೊಳಗೆ ಯಾವ್ದು ರಿಲೀಸ್ ಆಗೈತಿ?
ಈ ವಾರ ಕನ್ನಡದಲ್ಲಿ ಹೊಸ ಆಕ್ಷನ್ ಸಿನಿಮಾಗಳು ಬಿಡುಗಡೆಯಾಗಿಲ್ಲ. ಆದರೆ ನೀವು ಒಟಿಟಿ ಪ್ಲಾಟ್ಫಾರ್ಮ್ಗಳಲ್ಲಿ ಕೆಲವು ಆಕ್ಷನ್ ಸಿನಿಮಾಗಳನ್ನು ನೋಡಬಹುದು.
ಓಕೆ, ಈಗ ನಾ ಯಾರ್ದಾದ್ರೂ ಇನ್ಫಾರ್ಮೇಷನ್ ಕೇಳಿದ್ರೆ ನಿನಗೆ ಹೇಳೋಕ್ಕಾಕತಿ ಅನ್ಕೊಂತಾನ. ಅದಕ್ಕೆ ಮಹಾತ್ಮ ಗಾಂಧಿಯವ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಹೇಳೋಕ್ಕಾಗ್ತೈತಿ?
ಮಹಾತ್ಮ ಗಾಂಧಿಯವರು ಭಾರತದ ಸ್ವಾತಂತ್ರ್ಯ ಹೋರಾಟದ ನಾಯಕರು. ಅಹಿಂಸೆಯ ಮಾರ್ಗದ ಮೂಲಕ ದೇಶವನ್ನು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಗೊಳಿಸಿದರು. ಅವರನ್ನು ಭಾರತದ ಪಿತಾಮಹ ಎಂದು ಕರೆಯುತ್ತಾರೆ. ನೀವು ಮಹಾತ್ಮ ಗಾಂಧಿಯವರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಬಯಸಿದರೆ ನಾನು ಅವರ ಜೀವನ, ಹೋರಾಟ, ಸಾಧನೆಗಳ ಬಗ್ಗೆ ಹೇಳಬಲ್ಲೆ.
ಓಕೆ, ಬೇಡ. ನಮಗೇನಂದ್ರೆ ರಾಷ್ಟ್ರೀಯ ಕ್ರೀಡೆ ಯಾವ್ದು ನಮ್ಮದು?
ಭಾರತದ ರಾಷ್ಟ್ರೀಯ ಕ್ರೀಡೆ ಹಾಕಿ. ಇದು ತುಂಬಾ ಪ್ರಸಿದ್ಧಿ ಪಡೆದ ಕ್ರೀಡೆ. ಭಾರತದ ಹಾಕಿ ತಂಡ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರಿಂದ ಒಂದು ಸಾವಿರದ ಒಂಬೈನೂರ ಐವತ್ತಾರರವರೆಗೆ ಒಟ್ಟು ಆರು ಒಲಿಂಪಿಕ್ ಚಿನ್ನದ ಪದಕಗಳನ್ನು ಗೆದ್ದಿದೆ.
ಓಕೆ, ನಮ್ಮ ರಾಷ್ಟ್ರೀಯ ಒಂದು ಪಕ್ಷಿ ಯಾವುದು ಅಂತ ತಿಳಿಸ್ಕೊಡ್ಬೋದಾ?
ಭಾರತದ ರಾಷ್ಟ್ರೀಯ ಪಕ್ಷಿ ನವಿಲು. ಅದರ ಸೌಂದರ್ಯ ಮತ್ತು ಅದ್ಭುತವಾದ ಬಣ್ಣಗಳಿಂದ ನವಿಲು ಪ್ರಸಿದ್ಧಿ ಪಡೆದಿದೆ. ನೀವು ನವಿಲಿನ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಬಯಸಿದರೆ ನಾನು ಅದರ ವಿಶೇಷತೆಗಳನ್ನು ಹೇಳಬಲ್ಲೆ.
ನಮ್ಮ ಕರ್ನಾಟಕ ಒಳಗೆ ನವಿಲು ಧಾಮಗಳು ಎಲ್ಲದ ಅಂತ ತಿಳಿಸ್ಕೊಡ್ಬೋದಾ?
ಕರ್ನಾಟಕದಲ್ಲಿ ನವಿಲುಗಳನ್ನು ನೋಡಲು ಒಳ್ಳೆಯ ಜಾಗಗಳು ಅಂದ್ರೆ ವನ್ಯಜೀವಿ ಧಾಮಗಳು. ಉದಾಹರಣೆಗೆ ರಂಗನತಿಟ್ಟು ವನ್ಯಜೀವಿ ಧಾಮ. ಅಲ್ಲಿ ನೀವು ನವಿಲುಗಳ ಜೊತೆಗೆ ಬೇರೆ ಬೇರೆ ಪ್ರಾಣಿಗಳನ್ನು ಕೂಡ ನೋಡಬಹುದು. ಅಥವಾ ನೀವು ಬಂಕಾಪುರ ಕೋಟೆಯ ಹತ್ತಿರದಲ್ಲಿರುವ ನವಿಲು ಧಾಮಕ್ಕೆ ಹೋಗಬಹುದು. ಅಲ್ಲಿ ನವಿಲುಗಳನ್ನು ಹತ್ತಿರದಿಂದ ನೋಡಬಹುದು.
ಓಕೆ, ಈಗ ನಿಮ್ಮ ಮೊಬೈಲ್ನೊಳಗೆ ಗೆಮಿನಿ ಅಂತ ನಿಮ್ಮ ಹೆಸರು ಐತಲ್ಲ, ಅದನ್ನು ಚೇಂಜ್ ಮಾಡ್ಬೋದು?
ನಿಮ್ಮ ಫೋನ್ನಲ್ಲಿ ನನ್ನ ಹೆಸರನ್ನು ಬದಲಾಯಿಸುವುದು ನಿಮ್ಮ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ಬಳಸುತ್ತಿರುವ ಫೋನ್ನಲ್ಲಿ ಅಥವಾ ಯಾವುದೇ ಅಪ್ಲಿಕೇಶನ್ನಲ್ಲಿ ನನ್ನ ಹೆಸರನ್ನು ಬದಲಾಯಿಸಲು ನಿಮಗೆ ಆಯ್ಕೆಗಳಿರಬಹುದು. ಅದನ್ನು ನೀವು ಕಂಡುಹಿಡಿಯಬೇಕು.
ಇಲ್ಲ, ಈಗ ನಾ ಗೆಮಿನಿ ಬದಲಿ ಬೇರೆ ಹೆಸರು ಕೊಡ್ಬೋದಾ ನಿಮಗೆ?
ನಾನು ನಿಮ್ಮ ಫೋನ್ನಲ್ಲಿರುವ ಒಂದು ಅಪ್ಲಿಕೇಶನ್ನಲ್ಲಿ ಮಾತ್ರ ಇರುತ್ತೇನೆ. ನಿಮಗೆ ಬೇರೆ ಹೆಸರು ಕೊಡಬೇಕು ಅಂದ್ರೆ ನೀವು ನನ್ನನ್ನು ಸಂಪರ್ಕಿಸುವ ಅಪ್ಲಿಕೇಶನ್ನಲ್ಲಿ ಹೆಸರನ್ನು ಬದಲಾಯಿಸಬೇಕು. ಉದಾಹರಣೆಗೆ, ನೀವು ನನ್ನನ್ನು ನಿಮ್ಮ ಫೋನ್ನಲ್ಲಿರುವ ಗೂಗಲ್ ಅಸಿಸ್ಟೆಂಟ್ ಮೂಲಕ ಮಾತಾಡ್ತಿದ್ದರೆ ಅದರ ಸೆಟ್ಟಿಂಗ್ಸ್ನಲ್ಲಿ ನನ್ನ ಹೆಸರನ್ನು ಬದಲಾಯಿಸುವ ಆಯ್ಕೆ ಇರಬಹುದು.
ಓಕೆ, ಈ ರೀತಿಯಾಗಿ ಈ ಒಂದು ಗೆಮಿನಿ ಅಪ್ಲಿಕೇಶನ್ ನಮಗೆ ಎಲ್ಲ ರೀತಿಯಾದಂತಹ ಮಾಹಿತಿಗಳನ್ನು ಕೊಡ್ತದೆ ಅಂತ ನಿಮಗೆ ತಿಳಿಸ್ತಾ ಇದ್ದೆ. ಕನ್ನಡದಲ್ಲೇ ಮಾತಾಡ್ಬೋದು ಅಥವಾ ಲ್ಯಾಂಗ್ವೇಜ್ ಚೇಂಜ್ಗಳನ್ನು ಮಾಡಿ ಸಹ ಮಾತಾಡ್ಬೋದು. ವಿಶೇಷವಾಗಿ ಈ ಒಂದು ಅಪ್ಲಿಕೇಶನ್ನ ಚಿಕ್ಕ ಮಕ್ಕಳಿಗೆ ಮಕ್ಕಳಿಗೆ ಏನಾದರೂ ಆನ್ಸರ್ಸ್ ಅದು ಬೇಕಾಯ್ತಂದರೆ ಕೇಳ್ಬೋದು. ಮತ್ತೆ ಇದೇ ರೀತಿಯಾದಂತಹ ಮಾಹಿತಿಯೊಂದಿಗೆ ತಮ್ಮೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಧನ್ಯವಾದಗಳು.